ನೋಡಿ, ಕೊತ್ತಂಬರಿ ಚಟ್ನಿ ಒಟ್ಟಿಗೆ ದೋಸೆ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಚಟ್ನಿ, ಮಸ್ತಾಗುತ್ತೆ. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ ಇಲ್ಲಿ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ನೀರು ಕಾಯಿಸಿದೆ ಒಲೆಯಲ್ಲಿ, ಹೊಗೆ ಹಿಡಿದು ಬಿಟ್ಟಿದೆ ಫುಲ್ಲು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಇವತ್ತು. ಮಳೆ ಅಂದರೆ ಅಲ್ಲ, ಫುಲ್ಲು ಮಳೆ ಇದೆ ಇವತ್ತು. ನೋಡಿ ಇಲ್ಲಿ ಕಾಣ್ತಿರ್ಬೋದು, ಇವತ್ತು ಬೆಳಗ್ಗೆಯಿಂದ ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ, ಫುಲ್ ಮಳೆ ಇದೆ. ಇಲ್ಲಿ ನೋಡಿ, ಈ ಥರ ಸ್ಟಾರ್ಟ್ ಆಗಿ ಬೆಳಗ್ಗೆ ಹಿಡ್ಕೊಂಡು ಕೂತ್ಬಿಟ್ಟಿದೆ. ಏನು ಕೆಲಸ ಇಲ್ಲ, ಏನಿಲ್ಲ. ನಮ್ಮ ಮೇಡಮ್ ಅವರು ಇಲ್ಲಿ ಕಸ ಗುಡಿಸ್ತಾ ಇದ್ದಾರೆ, ಮಣಿ ಒರೆಸ್ತಾ ಇದ್ದಾರೆ ನೋಡಿ ಅವರು. ಅವನು ಅಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾನೆ. ಬೆಳಗ್ಗೆ ಎದ್ದ ತಕ್ಷಣ ಪ್ರಾಜೆಕ್ಟ್ ವರ್ಕ್ ಇದೆ ಅಂಥೇಳಿ. ಇಲ್ಲಿ ನಾನು ಮಸಾಲೆ ದೋಸೆ ಮಾಡಬೇಕಂಥೇಳಿ ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಈರುಳ್ಳಿ ಕೂಡ ಕಟ್ ಮಾಡಿದ್ದೀನಿ. ಇದಕ್ಕೊಂದು ಏನಾದರೂ ಮಾಡಬೇಕು ಚಟ್ನಿ ಅಂಥೇಳಿ ಅನ್ಕೋತ ಕೂತಿದ್ದೇನೆ. ಮಸಾಲೆ ದೋಸೆ ಅಕ್ಕಿನ ನಿನ್ನೆನೇ ರುಬ್ಬಿಟ್ಟಿದ್ದೆ ನೈಟು. ಓಹೋ, ಇರುವೆ ನೋಡಿ ಎಷ್ಟೊಂದು ಬಂದುಬಿಟ್ಟಿದೆ ಈಗ. ಒಟ್ಟು ಇರುವೆ ಸಂಬಂಧ ಸಾಕಾಗ್ಬಿಟ್ಟಿದೆ ನಮ್ಮ ಮನೆಯಲ್ಲಿ. ಬೇಸಿಗೆ ಬಂದರು ಇರುವೆ, ಮಳೆ ಬಂದರು ಇರುವೆ. ನೋಡಿ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ, ಕಾಣಿಸ್ತಿದೆ ಹಿಟ್ಟು ನೋಡಿ. ಈಗ ಇದನ್ನೆಲ್ಲ ಇದನ್ನ ಏನು ಮಾಡ್ತೀನಿ, ತಿರುವ್ಯಾಡಿ ಇದಕ್ಕೆ ಸ್ವಲ್ಪ ಸಕ್ಕರೆನ ಹಾಕಿಡ್ತೀನಿ. ಯಾಕೆ ಅಂದರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಮಸಾಲೆ ದೋಸೆದು ಅಲ್ವಾ, ಅದಕ್ಕಾಗಿ ಕಲರ್ ಚೆನ್ನಾಗಿ ಬರಲಿ ಅಂಥೇಳಿ ಸ್ವಲ್ಪ ಸಕ್ಕರೆನ ಹಾಕ್ತೀನಿ. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದರೆ ಸಾಕು. ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡ್ತೀನಿ ಸಕ್ಕರೆ ಹಾಕಿ. ಹೋಗಿ ನೋಡಿ, ನೀರು ಬಿಸಿ ನೀರು. ಧನುಷ ಒಬ್ಬನೇ ಇದ್ದಾನೆ ಈ ಸ್ನಾನಕ್ಕೆ, ನಾನು ಮಾಡಿದ್ದೇನೆ, ದ ಶ್ರೇಯಾ ಮಾಡಿದ್ದಾಳೆ. ಹಾಗಾಗಿ ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ತುಂಬಾ ಗಟ್ಟಿ ಇದೆ. ಸ್ವಲ್ಪ ನೀರು ಹಾಕಿ ಕಲಿಸಿ ಇಡ್ತೀನಿ. ನೋಡಿ, ಈಗ ಈ ಥರ ಮಸಾಲೆ ದೋಸೆ ಹಿಟ್ಟ ರೆಡಿ ಮಾಡ್ಕೊಂಡೆ. ಸ್ವಲ್ಪ ನೀರು ಹಾಕಿ ಎಲ್ಲ ತಿರುಗಿಸಿ ಇಟ್ಕೊಂಡೆ. ಈಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಇಡ್ತೇನೆ. ಅಷ್ಟರಲ್ಲಿ ನಾನು ಆಲೂಗಡ್ಡೆ ಪದಾರ್ಥನ ರೆಡಿ ಮಾಡ್ಕೊತೀನಿ. ಆಲೂಗಡ್ಡೆ ಹೇಗಿದ್ದರೂ ರೆಡಿ ಇದೆ, ಬೇಯಿಸಿದ್ದು. ಒಗ್ಗರಣೆ ಒಂದು ಹಾಕಿಬಿಟ್ರೆ ಆಯಿತು ಅಲ್ವಾ. ಅದಕ್ಕೆ ಒಂದು ಕೊತ್ತಂಬರಿ ಚಟ್ನಿ ಮಾಡ್ತೀನಿ, ಹೋಟೆಲಲ್ಲಿ ಮಾಡ್ತಾರಲ್ಲ ಆ ಥರ. ಇನ್ನೊಂದೇನು ಗೊತ್ತಾ, ಇಲ್ಲಿ ನಾನು ದಂಟು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತಂದಿದ್ದರು ನಮ್ಮ ಮನೆಯವ್ರು ನಿನ್ನೆ. ಅದನ್ನು ಇದನ್ನು ಮಾಡಿ ಕ್ಲೀನ್ ಮಾಡಿ ಈಗ ಎತ್ತಿಟ್ಕೊಂಡಿದ್ದೀನಿ. ಇದರೊಟ್ಟಿಗೆ ಇನ್ನೊಂದಿಷ್ಟು ಒಳ್ಳೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚಟ್ನಿ ಮಾಡ್ತೀನಿ. ಈ ದಂಟಲ್ಲೇ ಇರುತ್ತೆ ಇರೋದೆಲ್ಲ, ತುಂಬ ಎಳೆದಿದೆ ನೋಡಿ, ಕಾಣ್ತಿರ್ಬೋದು, ಬೆಳೆದಿಲ್ಲ ಏನಿಲ್ಲ, ದಂಟಲ್ಲೇ ಇರುತ್ತೆ. ಇದನ್ನು ಚೆನ್ನಾಗಿ ಈಗ ತೊಳಿಲಿಕ್ಕೆ ಹಾಕ್ತೀನಿ, ತೊಳೆದು ಚಟ್ನಿ ಮಾಡ್ತೇನೆ.
ನೋಡಿ, ಇಲ್ಲಿ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ನಾನು ಏನು ಬೆಳ್ಳುಳ್ಳಿ ಖಾರ ಮಾಡಿಟ್ಟಿದ್ನಲ್ಲ, ಅದು ಅಷ್ಟೊಂದು ಖಾರ ಇಲ್ಲ. ಅದನ್ನೇ ನಾನಿಲ್ಲಿ ಹಚ್ತಾ ಇದ್ದೀನಿ ನೋಡಿ. ಮಸಾಲೆ ದೋಸೆಗೆ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಕೊತ್ತಂಬರಿ ಚಟ್ನಿ ಮಾಡಿದೆ, ಅದರ ರೆಸಿಪಿ ನಿಮಗೆ ಈಗ ಹಾಕ್ತೀನಿ, ಇವತ್ತಲ್ಲಿ ಬರುತ್ತೆ. ಹಾಗೆ ಆಲೂಗಡ್ಡೆ ಪದಾರ್ಥ ಕೂಡ ಮಾಡಿದೆ. ನೋಡಿ, ದೋಸೆ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ, ವಾವ್ ಸಖತ್. ಧನುಷ್ ತಗೋಬಾ, ನೀನು ತಿನ್ಬಾ. ಫ್ರೆಂಡ್ಸ್, ಯಜಮಾನ್ರು ಇದ್ದಾರೆ, ತಿಂಡಿ ಹಾಕಿ ಕೊಡ್ತೀನಿ ಅವ್ರಿಗೂ ಕೂಡ. ಇಲ್ಲಿ ದೋಸೆ ಕೂಡ ರೆಡಿ ಆತವು. ನಿಮಗೆ ಮೆದು ಬೇಕನ್ರಿ ದೋಸೆ? ಯಜಮಾನ್ರಿಗೆ ಮಸಾಲೆ ದೋಸೆ ಗರಿ ಗರಿಯಾಗಿ ಇಷ್ಟ ಇಲ್ಲ ಸ್ನೇಹಿತರೆ. ಅವಳಿಗೆ ಅವರಿಗೆ ಅವರಿಗೆ ಮಿದುವಾಗಿಯೇ ಬೇಕು, ಗರಿ ಗರಿ ಎಲ್ಲ ನಮಗೆ ಬೇಕು. ಧನುಷ್ ನಿನಗ ದೋಸೆ ಗರಿ ಗರಿ ಬೇಕಾ, ಮೆದು ಮೆದು ಬೇಕಾ?
ಏನ? ಗರಿ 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 ಗರಿ.
ಗರಿ ಗರಿ. ಹಾಂ ಬಾ ನೀ ಗರಿ ಗರಿ ಆದ್ರೆ.
ಹಾಂ.
ನೋಡಿ, ಇಲ್ಲಿ ಸರ್ವ್ ಮಾಡಿ ತೋರಿಸಿದ್ದೆ ನಾನು ಚಟ್ನಿ ಒಟ್ಟಿಗೆ. ಅದನ್ನೇ ಈಗ ಧನುಷನಿಗೆ ಕೊಡ್ತೇನೆ. ಯಜಮಾನ್ರಿಗೆ ಇಲ್ಲಿ ರೆಡಿ ಆಗ್ತಾ ಇದೆ. ಮಳೆ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ತಗೋ ಧನುಷ್. ನೋಡಿ, ಇದಕ್ಕೂ ಕೂಡ ಹಚ್ತೇನೆ. ಯಜಮಾನ್ರಿಗೆ ಮೊದಲು ಬೇಕಿದು. ಇದು ಖಾರ ಇಲ್ಲ, ಬೇಕು ನೋಡಿ ಚೆಕ್ ಮಾಡ್ಕೊಳ್ಳಿ. ಹುಣಸಿನ ಹುಳಿ ಎಲ್ಲ ಹಾಕಿರ್ತೀವಿ ನೋಡಿ. ಬೇಕಾದರೆ ಇದರ ಲಿಂಕ್ ಕೂಡ ನಾನು ನಿಮಗೆ ಹಾಕ್ತೇನೆ. ಇದ್ರ ಒಟ್ಟಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ತುಂಬಾ ಸೂಪರಾಗಿರುತ್ತೆ, ಇದರದ್ದು ಮಸ್ತಾಗಿರುತ್ತೆ. ಇದನ್ನು ಗರಿ ಗರಿ ಮಾಡಿದರೆ ಮತ್ತೆ ಯಜಮಾನ್ರು ತಿನ್ನಲ್ಲ, ಅದಕ್ಕಾಗಿ ಸ್ಮೂತಾಗಿ ಮಾಡಿ ತೆಗಿತಾ ಇದ್ದೀನಿ. ಗರಿ ಗರಿ ಬೇಕಂದರೆ ಸ್ವಲ್ಪ ತೆಳುವಾಗಿ ಆಗಬೇಕು ಅವರಿಗೆ. ತೆಳುವಾಗಿ ಮಾಡಿದರೆ ಗರಿ ಗರಿ ದೋಸೆ ಚೆನ್ನಾಗಿ ಬರ್ತಾವೆ. ಮಸಾಲೆ ದೋಸೆ ಬ್ಯಾಟ್ರನ್ನಿದು ನೋಡಿ ಈ ಥರ. ಇಲ್ಲಿ ಪಲ್ಯ ಕೂಡ ಆವಾಗಲೇ ನಾನು ರೆಡಿ ಮಾಡಿದೆ ನೋಡಿ, ಕಾಣ್ತಿರ್ಬೋದು. ಆಲೂಗಡ್ಡೆ ಪಲ್ಯ ಇಲ್ಲಿ ರೆಡಿಯಾಗಿದೆ. ಮತ್ತು ನೋಡಿ ಇಲ್ಲಿ ಚಟ್ನಿ, ಕೊತ್ತಂಬರಿ ಚಟ್ನಿ ಮಸ್ತಾಗಿದೆ. ಟೇಸ್ಟ್ ಹೇಗಿದೆ ನೋಡೋಣ ಫ್ರೆಂಡ್ಸ. ನಾನು ದಂಟನ್ನು ವೇಸ್ಟ್ ಮಾಡಬಾರ್ದು ಅಂತೇಳಿ ಆವಾಗಲೇ ಹೇಳಿದೆ, ಅದರದ್ದನ್ನೇ ನಾನಿಲ್ಲಿ ಹಾಕಿದ್ದೀನಿ. ದಂಟಿಂದನೇ ಮಾಡಬೇಕು, ಇರೋದೆಲ್ಲ ದಂಟಲ್ಲೇ ಇರುತ್ತೆ, ಒಳ್ಳೆಯದು. ಚಟ್ನಿ ಮಾಡ್ಬೇಕಾದ್ರೆ ನಾನು ಹಾಗೆ ಮಾಡ್ತೀನಿ.
ನೋಡಿ, ಈಗ ಅವ್ರಿಗೂ ಕೂಡ ಕೊಡ್ತೇನೆ ತಿಂಡಿ. ಅಂದರೆ ಪದಾರ್ಥ ಅಲ್ಲೇ ಓದಿರ್ತೇನೆ, ಅವರೇ ಎಷ್ಟು ಬೇಕೋ ಅಷ್ಟಲ್ಲೇ ಹಾಕೊಂಡು ತಿಂತಾರೆ. ಈಗ ಅಂದರೆ ಎಲ್ಲರೂ ನಾವು ಅಲ್ಲೇ ತಿಂಡಿ ತಿಂತೇವೆ ಹಾಲಲ್ಲೇ. ನೋಡಿ, ಈಗ ಶ್ರೇಯಾ ಕೂಡ ಬರ್ತಾಳು. ಇವತ್ತು ಅವಳು ಕೂಡ ಮನೆಯಲ್ಲಿದ್ದಾಳೆ ಸ್ನೇಹಿತರೆ ಇವತ್ತು. ಈಗ ಯಜಮಾನ್ರಿಗೆ ಕೊಟ್ಟು ಬರ್ತೀನಿ ಬನ್ನಿ.
ಚಟ್ನಿ ಅದಕ್ಕೆ ಹಾಕ್ಬೇಕು, ಹಿಟ್ಟು ಬೇಕಾ?
ನೋಡಿ, ಇಲ್ಲಿ ಕೊತ್ತಂಬರಿ ಚಟ್ನಿ ರೆಡಿ ಇದೆ, ಸಖತ್ತಾಗಿ ಬಂದಿದೆ. ಮತ್ತು ಹಾಗೆ ಹಿಟ್ಟು ಆವಾಗಲೇ ತೋರಿಸಿದ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ದೋಸೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಎಷ್ಟು ಹಾಕಿದ್ರು ಖಾರ ಇಲ್ಲ, ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿದೆ. ನಾನು ಬ್ಯಾಡಗಿ ಮೆಣಸಿಂದ ಮಾಡಿರೋದು. ಇಲ್ಲಿ ಗುಂಟೂರು ಮೆಣಸಾಗಲಿ ಖಾರದ ಕಾಯಿ ಯಾವುದನ್ನು ಮಿಕ್ಸ್ ಮಾಡಿ ಮಾಡಿಲ್ಲ ನೋಡಿ. ಇಲ್ಲಿ ಪದಾರ್ಥ ರೆಡಿ ಇದೆ, ಕೊಟ್ಟು ಬರ್ತೀನಿ ಯಜಮಾನ್ರಿಗೆ. ಹಾಕೊಂಡು ತಿಂತಾರೆ ಅವರಲ್ಲಿ. ತಗೋರಿ ಪದಾರ್ಥ ಹಾಕೋರಿ. ಯಜಮಾನ್ರು ಶ್ರೇಯಾ ಹೊರಗಡೆ ಏನೋ ಮಾಡತ್ತಾಳು, ಬರ್ತಾಳು. ಈಗ ಅವರಿಗೆ ತಿಂಡಿ ತಿನ್ನಲಿ ಕೊಡ್ತೇನೆ. ಯಾಕೆ ಚಟ್ನಿ ಬೇಡ ನಿಮಗೆ? ಚಟ್ನಿ ಹೇಗಿದ್ದೀರಿ ನೀವು? ಚಟ್ನಿ ಮಾತ್ರ ಹಾಕೊಂಡ್ರೆ ಚೆನ್ನಾಗಿ ಉಂಟಾ ಖಾರ ಖಾರಾಗಿ? ಹಾಂ, ಚೆನ್ನಾಗುಂಟಾ?
ಚೆನ್ನಾಗುಂಟಮ್ಮ.
ನೋಡಿ, ಅವ್ರು ಪದಾರ್ಥ ಹಾಕೊಂಡಿಲ್ಲ, ಚಟ್ನಿನೇ ಕೊತ್ತಂಬರಿ ಚಟ್ನಿನೇ ಹಾಕೊಂಡಿದ್ದಾರೆ. ಇವನು ಪದಾರ್ಥ ಇದನ್ನು ಕೆಂಪು ಚಟ್ನಿ ತಿನ್ನಿ. ಕೊತ್ತಂಬರಿ ಚಟ್ನಿ ಮಾಡಲಿಕ್ಕೆ ನಾನು ಇಲ್ಲೊಂದು ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಎಣ್ಣೆ ಕಾದಿದೆ. ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಇಲ್ಲಿ ಬಿಡಿಸಿಟ್ಟಿರುವಂಥ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಇದಕ್ಕೆ ಕಾಯಿ ಮೆಣಸು, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಫ್ರೈ ಆಗಬೇಕು ಇದು ಚೆನ್ನಾಗಿ. ಕೊತ್ತಂಬರಿ ಸೊಪ್ಪು ನೀವು ಬೇಕಾದರೆ ನೀವು ಜಾಸ್ತಿ ಮಾಡಿದ್ರೆ ಹಾಕೊಳ್ಳಿ, ನಾನು ಸ್ವಲ್ಪ ಮಾಡೋದ್ರಿಂದ ನಾನು ಇಲ್ಲಿ ಇಷ್ಟನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇದು ಒಂದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ ಇದರಲ್ಲಿ. ನೋಡಿ, ಇಲ್ಲಿ ಇದಕ್ಕೆ ಹಸಿ ತೆಂಗಿನಕಾಯಿನ ಹೋಳಿ ಹಾಕ್ತಾ ಇದ್ದೀನಿ. ನೀವು ಬೇಕಾದ್ರೆ ತುರಿದು ಕೂಡ ಹಾಕೋಬಹುದು. ಇದು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಜಾಸ್ತಿ ಕ್ವಾಲಿಟಿಯಲ್ಲಿ ಮಾಡೋದಾದ್ರೆ ಎಲ್ಲವನ್ನು ಜಾಸ್ತಿನ ಹಾಕೊಳ್ಳಿ. ಇದು ಈ ಥರ ಈಗ ಫ್ರೈ ಆಗಬೇಕು ಇನ್ನೊಂದು ಸ್ವಲ್ಪ ಹೊತ್ತು.
ಇದಕ್ಕೆ ಒಂದು ಇಂಚಷ್ಟು ಶುಂಠಿ ಕೂಡ ಹಾಕ್ತಾ ಇದ್ದೀನಿ. ಇದು ಈಗ ಫ್ರೈ ಆಗ್ತಾ ಇದೆ ಚೆನ್ನಾಗಿ. ಇನ್ನು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕ್ತೀನಿ. ಮೊದಲಿಗೆ ಹಾಕಿದರೆ ಸೀದ್ ಹೋಗುತ್ತೆ ಅಂತೇಳಿ ಹಾಕಿರಲಿಲ್ಲ, ಈಗ ಹಾಕ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಸೀದ್ ಹೋದರೆ ಚೆನ್ನಾಗಿರಲ್ಲ. ನೋಡಿ, ಈಗ ಇಷ್ಟು ಸಾಕು, ಇದು ಆರ್ಲಿ. ಈಗ ನಾನು ಇದನ್ನು ಮಿಕ್ಸಿ ಮಾಡ್ತೇನೆ. ಇದು ಆರಿದ ನಂತರ ನೋಡಿ, ಇದಕ್ಕೆ ಈಗ ಸ್ವಲ್ಪ ಲಿಂಬೆ ರಸ ಕೂಡ ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ಹುಣಸೆಹಣ್ಣು ಹುಳಿ ಹಾಕಲ್ಲ, ಲಿಂಬೆ ರಸ ಹಾಕ್ತೀನಿ, ಜಾಸ್ತಿ ಹಾಕ್ತಾ ಇಲ್ಲ ನೋಡಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ಹಾಗೆ ರುಬ್ಕೋತೀನಿ, ಸ್ವಲ್ಪ ಆಮೇಲೆ ನೀರು ಹಾಕಿ ರುಬ್ಬಿ ನಿಮಗೆ ತೋರಿಸ್ತೇನೆ. ನೋಡಿ, ಚಟ್ನಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಕೊತ್ತಂಬರಿ ಚಟ್ನಿ ರೆಡಿಯಾಗುತ್ತೆ. ಇದನ್ನು ಒಂದು ಇದಕ್ಕೆ ತಗೊಂಡ್ಬಿಡ್ತೀನಿ ನಾನೀಗ. ನೀವು ಹಾಗೆ ಹಸಿದನ್ನು ತಿನ್ಬೋದು, ಫ್ರೈ ಮಾಡಿರ್ತೀವಿ ಇದನ್ನು, ಅದು ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಒಗ್ಗರಣೆ ಕೊಟ್ಟರಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಒಗ್ಗರಣೆ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ನೋಡಿ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ತುಂಡು ಮಾಡಿ ಹಾಕಿದ್ದೇನೆ. ಇಷ್ಟು ಒಗ್ಗರಣೆ ಕೊಟ್ಟರೆ ಆಯಿತು. ಒಗ್ಗರಣೆ ಕೊಟ್ಟರೆ ಚಟ್ನಿ ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ನಮಗೆ. ನೋಡಿ, ಇಲ್ಲಿ ಚಟ್ನಿ ಮೇಲೆ ಹಾಕಿಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಈ ಥರ ಚಟ್ನಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೋಸೆ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಕೊತ್ತಂಬರಿ ಚಟ್ನಿ ಒಟ್ಟಿಗೆ ದೋಸೆ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಚಟ್ನಿ, ಮಸ್ತಾಗುತ್ತೆ. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಅದೇ ಥರ ಇಲ್ಲಿ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಪುಲಾವ್ ನಾನು ರೆಡಿ ಮಾಡ್ತಾ ಇದ್ದೀನಿ. ಪುಲಾವನ್ನ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ರೇಷನ್ ಅಕ್ಕಿ ಹಸನು ಮಾಡಿ ಇಟ್ಕೊಂಡಿದ್ದೇನೆ. ಪುಲಾವನ್ನ ಮಾಡ್ಬೇಕಾದ್ರೆ ತೊಳಿಬೇಕಾಗತ್ತೆ, ಕ್ಲೀನಾಗಿರ್ಬೇಕಲ್ವ. ಯಾವ ಅನ್ನ ಮಾಡಿದರೂ ರೇಷನ್ ಅಕ್ಕಿ ತೊಳಿಲೇಬೇಕು ನಾವು ಕ್ಲೀನಾಗಿ, ಇಲ್ಲ ಅಂದರೆ ನೋಡಿ ಇದ್ರೊಳಗಡೆ ಎಷ್ಟು ಗಲೀಜಿರುತ್ತೆ. ನಾನು ಮರದಿಂದ ಕೇರಿರ್ತೇನೆ, ಆದರೂ ಸಹ ಇದರೊಳಗಡೆ ನೋಡಿ ಎಷ್ಟು ಗಲೀಜಿರುತ್ತೆ. ಮತ್ತು ಇದರೊಳಗಡೆ ಒಂಥರ ಅಕ್ಕಿ ಕೂಡ ಮಿಕ್ಸ್ ಮಾಡ್ತಾರೆ, ಅದನ್ನೆಲ್ಲ ಅಲ್ಲಿ ಎತ್ತಿ ಇಟ್ಟಿದ್ದೇನೆ. ಈಗ ನೋಡಿ ಅಕ್ಕಿ ಎಷ್ಟು ಹೊಲಸು ಬರ್ತಾಯಿದೆ.
ಅಷ್ಟು ಕ್ಲೀನ್ ಮಾಡಿ ಒಂದು ಮೂರ್ನಾಲ್ಕು ಸತಿ ತೊಳಿತೀನಿ ಈಗ. ನೋಡಿ ಇಲ್ಲಿ ಕುದೀತಾ ಇದೆ. ಈ ಥರ ನೀರು ಚೆನ್ನಾಗಿ ಕುದಿಬೇಕು ನೋಡಿ, ಕಾಣ್ತಿರ್ಬೋದು. ಇಲ್ಲಿ ಒಂದು ಮೂರಿಂದ ನಾಲ್ಕು ಸತಿ ರೇಷನ್ ಅಕ್ಕಿನ ತೊಳೆದಿದ್ದೀನಿ. ರೇಷನ್ ಅಕ್ಕಿ ಅಂತೂ ಕ್ಲೀನ್ ಮಾಡಿ ಅದರಲ್ಲಿ ತುಂಬ ಇರುತ್ತೆ. ನಾವು ರೇಷನ್ ಅಕ್ಕಿದೇ ಊಟ ಮಾಡ್ತೀವಲ್ಲ, ನಮಗೆ ಬೆಳ್ತಕ್ಕಿ ಅಕ್ಕಿ ಅದು ಊಟ ಮಾಡಿ ಅಭ್ಯಾಸ ಇಲ್ಲ. ಅಭ್ಯಾಸ ಇಲ್ಲ ಅನ್ನೋಕ್ಕಿಂತ ಅದು ಕಾಸ್ಟ್ಲಿ ಕೂಡ, ನಮಗಿದೇ ಬೆಸ್ಟ್ ಅನಿಸುತ್ತೆ. ನೋಡಿ ಈಗ ಇದೀಗ ಒಂದು ಕುದಿ ಬಂದ ಮೇಲೆ ಕುಕ್ಕರ್ ಟೋಪನನ್ನು ಹಾಕ್ತೇನೆ. ಕುಕ್ಕರ್ ಟೋಪನ್ ಹಾಕಿ ಮೂರು ವಿಜಿಲು ಬರೆಸ್ತೀನಿ. ಊರಾಗಿ ಚೆನ್ನಾಗಿ ಬರುತ್ತೆ ಆವಾಗಲೇ. ನೋಡಿ ಈಗ ಇಲ್ಲಿ ಏನು ಗೊತ್ತಾ, ಇದ್ರೊಳಗಡೆದ ಅಕ್ಕಿ ಯಾವ ಥರ ಬಂದಿದ್ದಾವೆ ಅಂಥೇಳಿ ತೋರಿಸ್ತೇನೆ. ನೋಡಿ ಇಲ್ಲಿ ಅಕ್ಕಿ ಇಟ್ಟಿದ್ದೀನಿ, ಕಾಣ್ತಿರ್ಬೋದು ನಿಮಗೂ ಕೂಡ. ರೇಷನ್ ಅಕ್ಕಿಯಲ್ಲಿ ಈ ಥರ ದಪ್ಪ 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 ಅಕ್ಕಿ ಹಾಕ್ತಾಯಿದ್ದಾರೆ ಈಗ. ಅವು ಅನ್ನ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ಮಧ್ಯಾಹ್ನದ ಟೈಮಿಗಿದೆ ನೋಡಿ. ಲೈಟ್ ಫ್ಯಾನ್ ಫುಲ್ ಫಾಸ್ಟ್ ಹಾಕಿದ್ದೀವಿ, ಬಟ್ಟೆ ಆರಿಲ್ಲ. ಎಲ್ಲ ಬಟ್ಟೆಗಳು ಇಲ್ಲಿ ತಂದು ಹಾಕಿದ್ದೇವೆ. ಇವತ್ತು ತೊಳೆದದ್ದು ಒಳಗಡೆ ಹಾಕಿದ್ದೇವೆ. ಕತ್ಲೆ ಇಲ್ಲಿಯೂ ಹಾಕಿದ್ದಾನೆ ಫ್ಯಾನ್. ಚಳಿ ಹತ್ತದ ಫ್ಯಾನ್ ಹಾಕಿದರೆ ಈಗ. ನೋಡಿ ಇಲ್ಲಿದು ಕುದಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈ ಥರ ಹಾಕಿಬಿಡ್ತೀನಿ ಮೇಲ್ಗಡೆಯಿಂದ. ಇನ್ನು ಏನು ನಾನು ತಿರ್ಗಿಸೋಕೆ ಹೋಗಲ್ಲ, ಅದನ್ನು ಏನು ತಿರ್ಗಿಸಲ್ಲ. ಈಗ ಮಳೆಗೆ ಕೊತ್ತಂಬರಿ ಸೊಪ್ಪು ಸಿಗ್ತಾಯಿಲ್ಲ, ತುಂಬ ಹಾಳಾದದ್ದು ಸಿಗ್ತಾಯಿದೆ, ಅಷ್ಟು ಚೆನ್ನಾಗಿರಲ್ಲ. ಅದಕ್ಕಾಗಿ ನಾನು ರೆಸಿಪಿಗೆ ಬೇಕಂಥೇಳಿ ಸ್ವಲ್ಪ ತರಿಸಿರ್ತೀನಿ ಅಷ್ಟೇ, ಇಲ್ಲಾಂದರೆ ಇಷ್ಟೊಂದೆಲ್ಲ ತರಿಸಲ್ಲ ನಾನು ಯಾವಾಗಲೂ. ಅದೇ ಬೈಸ್ಕೋತಾ ಇದ್ದೀನಿ ಈಗ ನಾನು ರೆಸಿಪಿ ರೆಸಿಪಿ ಅಂಥೇಳಿ. ದಿನಾ ರೆಸಿಪಿ ಮಾಡ್ತೀನಿ ಅಂತ ನೋಡಿದರೆ ವ್ಯೂಸ್ ಇಲ್ಲ ಏನಿಲ್ಲ ಅಂಥೇಳಿ ಬೈಸ್ಕೊಳ್ಳೋದಾಗ್ತಾಯಿದೆ. ಇದಕ್ಕೆ ಒಂದು ಸ್ವಲ್ಪ ಸಲಾಡನ್ನು ಮಾಡ್ತೀನಿ. ಇಲ್ಲಿ ಮೊಸರು ಇಟ್ಕೊಂಡಿದ್ದೀನಿ, ಪುಲಾವ್ ಅನ್ಕ ಸಲಾಡ್ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಸಲಾಡ್ ಮಾಡಲಿಕ್ಕೆ ಮುಳ್ಸೌಂತೆ, ಈರುಳ್ಳಿ, ಟೊಮೆಟೊ ಮೂರು ಪದಾರ್ಥ ತೊಗೊಂಡಿದ್ದೀನಿ. ಈಗ ಇದನ್ನು ಸಿಪ್ಪೆ ತೆಗಿತೀನಿ ಸೌತೆಕಾಯ್ದು, ಇದರ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಈಗ ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡ್ತೇನೆ. ಇಲ್ಲಿ ಸಲಾಡ್ ಕೂಡ ಮಾಡಿದ್ನಿ ಪುಲಾವ್ ಅನ್ನಕ್ಕೆ. ಇಲ್ಲಿ ಪುಲಾವನ್ನ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ನೋಡಿ, ಮಸ್ತಾಗಿದೆ. ಈ ಥರ ಪುಲಾವನ್ನ ನಾನು ಚಿಲ್ಲಿ ಪೌಡರ್ ಹಾಕಿ ಮಾಡಿದ್ದೇನೆ, ಮಸಾಲೆ ಖಾರ ಹಾಕಿ. ಈಗ ಊಟ ಮಾಡ್ತೇವೆ.
ಟೈಮ್ ಆಗಿದೆ ಆಲ್ರೆಡಿ. ಎಲ್ಲ ತಿರುಗಿಸಿ ಊಟಕ್ಕೆ. ನೋಡಿ, ಇಲ್ಲಿ ಸಲಾಡು ಪುಲಾವನ್ನ ಊಟ ಮಾಡ್ತಾಯಿದ್ವಿ. ಯಜಮಾನ್ರಿಗೆ ಪುಲಾವನ್ನ ಹಾರಾಕಿದ್ದೀನಿ, ಸಲಾಡ್ ಇಲ್ಲಿ ಇಟ್ಟಿದ್ದೀನಿ. ಧನುಷನಿಗೆ ಎಲ್ಲಿ ತಿಂತದೆ. ಹೇಗೆ ಹೇಗಿದೆ?
ಸೂಪರ್.
ಸೂಪರಾ?
ಹ್ಞೂ.
ಇದು ಒಂದೇ ಸೂಪರ್. ನೋಡಿ, ಇಲ್ಲಿ ಈಗ ಊಟ ಮಾಡ್ತೇವೆ.